ಯಲಹಂಕ ಕ್ಷೇತ್ರದ ಅರ್ಕೆರೆ ಗ್ರಾಮ ಪಂಚಾಯಿತಿ ನೂತನ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರೋ ಶ್ರೀ ಕೆಎಂ ಅರಸೇಗೌಡರವರನ್ನ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ಆರ್ ವಿಶ್ವನಾಥ್ ರವರು ತಮ್ಮ ಗೃಹ ಕಚೇರಿಯಲ್ಲಿ ಹಾರ ಹಾಕಿ, ಪೇಟ ತೊಡಿಸಿ, ಶಾಲು ಹೊದಿಸಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಹಿರಿಯ ಮುಖಂಡರಾದ ಶ್ರೀ ದಿಬ್ಬೂರು ಜಯಣ್ಣ, ಶ್ರೀ ಎಸ್ಎನ್ ರಾಜಣ್ಣ, ಶ್ರೀ ಡಿಜಿ ಅಪ್ಪಯ್ಯಣ್ಣ, ಚೊಕ್ಕನಹಳ್ಳಿ ಶ್ರೀ ವೆಂಕಟೇಶ್, ಶ್ರೀ ಎಸ್ಜಿ ನರಸಿಂಹಮೂರ್ತಿ, ಎಸ್ಟಿಡಿ ಮೂರ್ತಿ, ಶ್ರೀ ಸತೀಶ್ ಕಡತನಮಲೆ, ಶ್ರೀ ಮುನಿದಾಸಪ್ಪ, ಕೆಆರ್ ತಿಮ್ಮೇಗೌಡ, ಕೆಎಂ ಚೆನ್ನೇಗೌಡ, ಮುನಿಕೃಷ್ಣಪ್ಪ, ಎಂ ರಾಮಯ್ಯ, ಮಂಜುನಾಥ್, ಚಿಕ್ಕಮುನಿಯಪ್ಪ, ರಾಜಣ್ಣ, ಶಶಿಕುಮಾರ್, ರಮೇಶ್, ಎಂ ಕೃಷ್ಣಪ್ಪ, ಕಡತನಮಲೆ ನಂಜೇಗೌಡ, ಪಾಂಡುರಂಗಪ್ಪ, ಚಿದಾನಂದ್, ಸುರೇಶ್ ಡಂಕಣಾಚಾರ್, ಬಿಜಿ ನಂಜುಂಡಪ್ಪ, ಮಂಜುನಾಥ್ ಬುಲೆಟ್, ಮುನಿಕೃಷ್ಣಪ್ಪ, ಶಿವರಾಮ್ ಕೆಪಿ, ಸತೀಶ್, P Lakshminarayanagowda, Veerabhadra Appi, Sunil Kumar bullet, Hanumanthaiah KC, Veeranjinappa police, Prasannakumar, KV Puttanna Shetty, KL Nagaraj, Chandrashekhar Thota, Gowda toll, Rangaswamy Kodi, Sunil Kumar, Rajanna mechanic, Channangiriyappa, Pratap, Pramod, Satish Riyab, Hanumantharayappa, Arasegowda Murthy, Chokkanahalli Nagesh, C L N Gowda, ಕಕ್ಕೆಹಳ್ಳಿಯ ಕೃಷ್ಣಪ್ಪ, ಚಿಕ್ಕೇಗೌಡ, ಸಿದ್ದಲಿಂಗಪ್ಪ, ಲೋಕೇಶ್, ಪ್ರಜ್ವಲ್ K A, Maregowda, Rajanna, Nellukunte Hanumegowda, Subbaraju, Rajanna, Chandranna, Byregowda, Babu, Madhu inspector, Shailesh, Satish, Devaraj, Sonnegowda, Ramanjaneya, Anjinappa, Nagaraj, Kumar, Hanumantharayappa, K M Madhuchandra, Venkatachalamurthy, Muthurayappa Kodi, Lakshmanamurthy, Chinnaraju, Hanumanthaiah, Thimmarayappa, Girish ಸೇರಿದಂತೆ ಕಕ್ಕೆಹಳ್ಳಿ ನೆಲ್ಲುಕುಂಟೆ ಜೋಡಿ ಗ್ರಾಮದ ಗ್ರಾಮಸ್ಥರಿದ್ದರು.
ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ನಮ್ಮ ಭಾಳ ಹಿರಿಯ ಕಾರ್ಯಕರ್ತರು ಮತ್ತು ಜನಾನುರಾಗಿಯಾದಂಥ ಅರಸೇಗೌಡರು ಆಯ್ಕೆಯಾಗಿದ್ದಾರೆ. ಇವತ್ತು ನಾವು ಎಲ್ಲ ಮುಖಂಡರು ಕೂಡ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ, ಪಂಚಾಯಿತಿಯಲ್ಲಿ ಜನ ಮೆಚ್ಚೋ ರೀತಿಯಲ್ಲಿ ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡಬೇಕು. ಯಾಕಂದರೆ ಗ್ರಾಮ ಪಂಚಾಯಿತಿಯಲ್ಲಿ ಭಾಳಷ್ಟು ಅನುದಾನ ಏನಿಲ್ಲ ಮತ್ತು ಈಗಿರ್ತಕ್ಕಂಥ ಸರ್ಕಾರದಲ್ಲೂ ಕೂಡ ಯಾವುದು ಅನುದಾನ ಬರದೇ ಇರೋದ್ರಿಂದ ಸ್ವಲ್ಪ ಒತ್ತಡ ಇರ್ತದೆ ಸಹಜವಾಗಿ. ಸೊ ಏನೇ ಕೆಲಸ ಕಾರ್ಯಗಳಿದ್ರು ತಾವು ಮಾಡಿ ಮತ್ತು ನಾನು ಕೂಡ ಸಹಕಾರವನ್ನು ಕೊಡ್ತೀನಿ. ಒಳ್ಳೆಯದಾಗಲಿ, ಮುಂದೆ ಇನ್ನೂ ಉನ್ನತ ಮಟ್ಟದ ಅಧಿಕಾರವನ್ನು ಪಡೀಲಿ.
ಮತ್ತು ಗ್ರಾಮಗಳ ಕೆಲಸಗಳನ್ನು ಮಾಡಲಿ ಅಂತಕ್ಕಂಥ ಆಶೀರ್ವಾದ ಮಾಡ್ತಾಯಿದ್ದೀವಿ.
ನಡೆದಂಥ ಅರಕೆರೆ ಗ್ರಾಮ ಪಂಚಾಯತಿಯ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಮ್ಮ ಬಿ ಜೆ ಪಿಯ ಹಿರಿಯ ಸದಸ್ಯರಾದಂಥ ಕೆಕ್ಕೆಳ್ಳಿ ಗ್ರಾಮ ಕೆಂಕೆಳ್ಳಿ ಮತ್ತು ನೆಲಕುಂಟೆ ಗ್ರಾಮದಿಂದ ಗೆದ್ದಿರ್ತಕ್ಕಂಥ ಅರಸೇಗೌಡರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅವರು ಹೆಚ್ಚೆಚ್ಚು ಕೆಲಸಗಳನ್ನು ಮಾಡಲಿ, ಭಗವಂತ ಅವ್ರಿಗೆ ಆಯುಷ್ ಆರೋಗ್ಯವನ್ನು ಕೊಡಲಿ, ಪಾರ್ಟಿಗೆ ಹೆಸರು ಬರ್ತಕ್ಕಂಥ ಕೆಲಸವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಮತ್ತು ಪಾರ್ಟಿಯ ಪರವಾಗಿ ಮತ ಚಲಾವಣೆ ಮಾಡಿದಂಥ ಎಲ್ಲ ಬಿ ಜೆ ಪಿಯ ಅರಕೆರೆ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೀನಿ.
ಆದಂಥ ಎಸ್ ಆರ್ ವಿಶ್ವನಾಥ್ ಅಣ್ಣನವರ ಆಶೀರ್ವಾದಗಳೊಂದಿಗೆ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಉಪಾಧ್ಯಕ್ಷರನ್ನಾಗಿ. ಹಾಗೆ ನಾವು ಎಲ್ಲ ಪಂಚಾಯತಿ ಕೆಲಸಗಳನ್ನು ಸುಸೂತ್ರವಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಶಾಸಕರಿಗೆ, ಸದಸ್ಯರಿಗೆ.
ಶಾಸಕರಿಗೆ ಹಾಗೂ ಸದಸ್ಯರಿಗೆ ನಮ್ಮ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳ್ತೀವಿ.